Hi friends, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ವ್ಲಾಗಲ್ಲಿ ಆಲ್ಮೋಸ್ಟ್ ನನ್ನ ಬ್ಯುಸಿ ಡೇ ವರ್ಕೇ ಇರುತ್ತೆ. ಯಾವ ರೀತಿಯಾಗಿ ನನ್ನ ಕೆಲಸಗಳಿರುತ್ತೆ, ಅದ್ರ ಮಧ್ಯದಲ್ಲಿ ನಾನು ಹೇಗೆ ಮನೆ ಮೇಂಟೈನ್ ಮಾಡ್ಕೊಳ್ತೀನಿ, ಯಾಕೆ ಇಷ್ಟು ದಿನ ವ್ಲಾಗ್ ಸರಿಯಾಗಿ ಹಾಕೋದಕ್ಕಾಗೋದಿಲ್ಲ ಕೆಲವೊಂದು ಟೈಮಲ್ಲಿ, ಇಷ್ಟೆಲ್ಲ ವರ್ಕ್ ಲೋಡ್ ಇದ್ದಾಗ ಹೇಗೆ ಬ್ಯಾಲೆನ್ಸ್ ಮಾಡ್ತೀವಿ ಅನ್ನೋದಕ್ಕೆ ಈ ಒಂದು ಪುಟ್ಟ ವ್ಲಾಗ್. ಯಾಕಂದರೆ ನಮ್ಮ ಮನೆಗೆ ಯಾವುದೇ ಒಬ್ಬರು ಹೆಲ್ಪರ್ಸ್ ಅಂತ ನಾನು ಯಾರನ್ನೂ ಇಟ್ಕೊಂಡಿಲ್ಲ. ಮನೆ ಕೆಲಸ ಆಗ್ಬೋದು ಅಥವಾ ಮಕ್ಕಳಿಗೇನೇ ಒಂದು ಕೆಲಸ ಆಗ್ಬೋದು, ಹೊರಗಡೆ ಶಾಪಿಂಗ್ ಮಾಡೋದಾಗ್ಬೋದು, ಗ್ರಾಸರೀಸ್ ಗ್ರಾಸರೀಸ್ ತರೋದಾಗ್ಬೋದು, ವೆಜಿಟೇಬಲ್ಸ್ ಪ್ರತಿಯೊಂದು ನನ್ನದೇ ಇರುತ್ತೆ, ನಾನೇ ತೊಗೊಂಬರೋದಿರುತ್ತೆ. ಅದ್ರ ಮಧ್ಯದಲ್ಲೂ ನಾವು ಏನಾದರೂ ಒಂದು ಕೆಲಸ ಮಾಡ್ಕೊಂಡು ಅಥವಾ ಏನಾದರೂ ಒಂದು ಬಿಸ್ನೆಸ್ ಮಾಡಿಕೊಂಡು ಲೈಫ್ನ ಲೀಡ್ ಮಾಡಬೇಕು ಅಂತಂದರೆ ಯಾವ ರೀತಿ ಇರುತ್ತೆ ನಮ್ಮ ಒಂದು ಡೇಸ್ ಅಂತ ಹೇಳಿ ನಾನು ಅದಕ್ಕೋಸ್ಕರ ಡೈಲಿ ವ್ಲಾಗ್ ಮಾಡೋದಿಲ್ಲ. ಇದು ಆಲ್ಮೋಸ್ಟ್ ಎಲ್ಲ ಮಿಕ್ಸಪ್ ವ್ಲಾಗಾಗಿ ಶೇರ್ ಮಾಡ್ಕೊಳ್ಳೋದು. ಯಾಕಂದರೆ ಡೈಲಿ ವ್ಲಾಗ್ ಮಾಡಿದ್ರೆ ನೀವೇನು ಇವತ್ತಿನ ವ್ಲಾಗ್ ನೋಡ್ತೀರಾ ಅದೇ ಇರುತ್ತೆ. ಅದಕ್ಕೋಸ್ಕರ ನನಗೆ ಬೋರ್ ಅನಿಸ್ಬಿಡುತ್ತೆ ಆ ಥರ ವ್ಲಾಗ್ನ ಮಾಡೋದಕ್ಕೆ. ನನಗೇನಿದ್ರು ಫ್ರೀಯಾಗಿರಬೇಕು, ಆರಾಮಾಗಿರಬೇಕು ಅಂಥ ಟೈಮಲ್ಲಿ ವ್ಲಾಗ್ ಮಾಡಬೇಕು ಅನ್ನೋದು.
ಮನೆಯೆಲ್ಲ ಒರೆಸಿದ್ದಾಯಿತು. ಮನೆ ಒರೆಸೋ ಕೆಲಸ ನಂದು. ಹೊರಗಡೆ ಎಲ್ಲ ನನ್ನ ಮಗಳು ರಂಗೋಲಿ ಎಲ್ಲ ಬಿಟ್ಟಿದ್ದಾರೆ ಇಲ್ಲಿ ಆ್ಯಂಡ್ ತುಳಸಿ ಹತ್ರ ಎಲ್ಲ ಚೆನ್ನಾಗಿ ಬಿಟ್ಟಿದ್ದಾಳೆ. ಬಿಡೋ ಕೆಲಸ ನನ್ನ ಮಗಳದು. ಕೆಳಗಡೆ ಮೇಲೆ ಹೋಗಿ ನನ್ನ ಮಗ ಬೆಡ್ಶೀಟ್ಸ್ ಎಲ್ಲ ನೆನ್ನೆಯಿಂದ ವಾಶ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗಾಗಿ ಬೆಡ್ಶೀಟ್ಸ್ನ ಒಣಗಾಕೋದು, ಒಣಗಿರೋದನ್ನ ತೊಗೊಂಬರೋ ಕೆಲಸ ನನ್ನ ಮಗಂದು. ಒಟ್ನಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಕೆಲಸಗಳು ಮಾಡ್ತಾ ಇದ್ದೀನಿ. ಏನೋ ಚೆನ್ನಾಗಿ ಬಿಟ್ಟಿದ್ದಾಳೆ ನನ್ನ ಮಗಳು ರಂಗೋಲಿನ. ಇನ್ನೂ ತೋರಿಸ್ಬೇಕು, ಚೆನ್ನಾಗಿದೆ ಒಟ್ನಲ್ಲಿ ನೋಡೋದಕ್ಕೆ ಚೆನ್ನಾಗಿ ಬಿಟ್ಟಿದ್ದಾರೆ. ಏನೋ ಒಂದು ಬಿಡ್ತಾ ಇರ್ತಾರೆ ಸುಮ್ಮನೆ. ಚೆನ್ನಾಗಿದೆ ಮಗಳು. Thank you thank you thank you thank you. ಆಯ್ತು ಆಯಿತು, ಹೊಡೀರಿ ಹೊಡೀರಿ ಹೊಡೀರಿ.
ಅದು ಹಿಂಗಂದೆ.
ನನ್ನ ಮಗಂಗೆ ಮ್ಯಾಟ್ ಹಾಸು ಅಂತ ಕೊಟ್ಟರೆ ಅಡುಗೆ ಮನೆಯಲ್ಲಿ ತಂದಿಲ್ಲಿ ಇನ್ನೇನು ಕೊಟ್ಟಿತ್ತು.
ಹಾಸಿಲ್ಲ ನಂಗೆ ಇಡು ಅದನ್ನ ಹೇಳಿ.
ಹಾಂ ಹಾಕು ಬಾ. ಇವಾಗ ತಿಂಡಿ ರೆಡಿ ಮಾಡಬೇಕು. ಬರೋಣ, ಹಾಕು.
What ಇಲ್ಲಿ
Tomato bath tomato bath
ಓ ಬಾತಾ ಬಾತು ಬಾತು.
tomato bath ಮಾಡಲಾ, ಅವಲಕ್ಕಿ ಚಿತ್ರಾನ್ನ ಮಾಡಲಾ,
ಹ್ಮ್ ಅವಲಕ್ಕಿ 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 ಬೇಡ, ಟೊಮೆಟೊ ಬಾತು.
ಏನು ಮಾಡಲಿ?
ಅವಲಕ್ಕಿ
ಟೊಮೆಟೊ ಬಾತ್.
ಅವಲಕ್ಕಿ.
ಎರಡೆರಡು ಆಪ್ಷನ್ಸ್ ಅದಕ್ಕೆ ಕೊಡಬಾರ್ದು.
ಚಿಟ್ಟ ಹಾಕ್ತೀನಿ, ಯಾವ್ದು ಸಿಗುತ್ತೆ ಅದು. ಓಕೆನಾ? ನನಗೂ ಬೇಡ, ನಿಮಗೂ ಬೇಡ.
ಆಯಿತು, ಹಾಕು ನೋಡೋಣ ಏನು ಬರುತ್ತೆ ಅಂತ.
ಬೇಡ, ಟೊಮೆಟೊ ಬಾತು ಅದನ್ನ.
ಟೊಮೆಟೊ ಬಾತ್ ನೋಡಿ, ಒಂದು ಬೆಳಗ್ಗೆ ತಿಂಡಿ ಏನು ಅಂತ ಸಿನ್ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೂ ಈ ಲೆವೆಲ್ಗೆ ಚಿಟ್ಟು ಬರೀತಾರಂತೆ ನೋಡಿ ಫ್ರೆಂಡ್ಸ್. ನೋಡಿ ಹೆಂಗೆಲ್ಲ ಇದೆ ನನ್ನ ಮನೇಲಿ ನಡೀತಾ ಇದೆ. ಗಿಚ್ಕೊಂಡವ್ರ ಕಸ ಎಲ್ಲ ಇಲ್ಲೇ ತುರುಕ್ಬಿಟ್ಟವ್ರೆ.
ಇಲ್ಲ, ಅದೆಲ್ಲ ಅದು ಇದು ಇದು ಏನಂತಾರೆ ಆರ್ಟಿಗೆ ಅದು.
ಇದು ಹ್ಞೂ
C for chitranna, T for tomato bath.
ಇನ್ನು ಬೇ ಇನ್ನೊಂದು ಸ್ವಲ್ಪ ಮಾಡ್ತೀನಿ ಕಣ್, ಆಮೇಲೆ ಇದೇ ಇದು.
ಬೇಡ, ಸಾಕು ಅಷ್ಟೇ. ನಂಗೆ ಟೈಮ್ ಆಯಿತು, ನಾನು ಮಾಡೋಕ್ಕೆ ಹೋಗಬೇಕು. ಇಲ್ಲ ನಾನು ಹೋಗಿ ಟೊಮೆಟೊ ಬಾತ್ ಮಾಡ್ತೀನಿ ಅಷ್ಟೇ.
ಬೇಡ.
ಹಾಂ, ಮತ್ತೆ ಪಟ ಪಟ ಹಾಕಿ ಮಾಡಿ ಕೊಡೋಣ ಅನ್ನಲ್ಲ.
ಚೂಸ್ ಮಾಡಲಿ.
ಎಂಥದ್ದು ಈಗ ನಿಮ್ಮ ಅಪ್ಪ ಹತ್ರ ಹೋದರೆ ಹಂಗೆ ಮಲ್ಗಿರ್ತಾರಲ್ಲ, ಎತ್ತು ಪಟ್ಟ ಅಂತ ಓದಿತಾರೆ. ಮಲ್ಕೊಳ್ಳೋದು ಬಿಟ್ಟು ಇದ್ಯಾವುದು ಸರ್ಕಸ್ಸು?
ಡುಗ್ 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 ಡುಗ್. ಯಾರು ತಗೊಂತೀರಾ?
ಎರಡರಲ್ಲಿ ಯಾವ್ದು ತಗೊಳ್ಳೋದು?
ಯಾವ್ದು? ಟೊಮೆಟೊ ಅದಂತೂ.
ನೀನು ಮಾಡೋಂಗಿಲ್ಲ, ನೀನೇ ಹೇಳಿದ್ದು ಚಿಟ್ಟ ಹಾಕೋಣ ಅಂತ ಟೊಮೆಟೊ ಬಾತ್. ಓಕೆ,
ಬಟ್ ಮೋಸ್ಟ್ಲಿ ಇರಬೇಕು.
ಹ್ಞೂ ಆಯಿತು. ಗಂಜಿ, ಬೆಳಗ್ಗೆ ಎದ್ದು ಗಂಜಿ ನಮ್ಮದು ಮಾರ್ನಿಂಗ್ ಬ್ರೇಕ್ಫಾಸ್ಟ್. ವಾಕಿಂಗೇ ಹೋಗೋಕ್ಕಾಗ್ತಿಲ್ಲ, ಬರೀ ಇದೇ ಆಯಿತು. ಮಜ್ಜಿಗೆ ಜಾಸ್ತಿ ಹಾಕ್ಕೊಂಡ್ರೆ ತೆಳುವು ಜಾಸ್ತಿ ಆಗುತ್ತೆ, ಎಲ್ಲರೂ ಕುಡಿತಾರೆ. It's okay.
ಮೊಸರು ಹಾಕೋಂಗಿಲ್ವಾ ಇದಕ್ಕೆ?
ಟೊಮೆಟೊ ಬಾತ್ಗೆ ಯಾವ ಮೊಸರು? ಅಷ್ಟು ಡಬ್ಬ ಥರ ಮಾಡ್ತೀನಿ ನಾನು, ಮೊಸರು ಹಾಕೊಂಡು ತಿನ್ನೋಷ್ಟು.
ಅಲ್ಲ, ನಾನು ಕೇಳಿದ್ದು ರಾಗಿ ಮಾಲ್ಟಿಗೆ ಮಾವ, ಟೊಮೆಟೊ.
ಈಗ ಇನ್ನೇನು ಹಾಕಿದ್ದು? ಮಜ್ಜಿಗೆನೇ ತಾನೇ ಹಾಕಿರೋದು.
ಮೊಸರು, ಮಜ್ಜಿಗೆ ಅಲ್ಲ, ಮೊಸರು.
ಮೊಸರು ಹಾಕೊಂಡು ಮೊಸರನ್ನೇ ಕಡ್ದು ಮಜ್ಜಿಗೆ ಮಾಡಿ ಹಾಕಿದ್ದೀನಿ. ಟೊಮೆಟೊ ಸದ್ಯಕ್ಕೆ ಲಂಚ್ ಬಾಕ್ಸ್ ಎಲ್ಲ ಏನೂ ಇಲ್ಲ, ಬರೀ ಸ್ನ್ಯಾಕ್ಸ್.
ಅಂದರೆ ಬರೀ ಮೊಸರು ಹಾಕೊಳಕ್ಕಾಗಲ್ವಾ? ಸ್ನ್ಯಾಕ್ಸ್. ಅದು ನನಗೆ ಮಾತ್ರ. ಏನು ಸ್ನ್ಯಾಕ್ಸ್ ಇವತ್ತು?
ಟೊಮೆಟೊ ಕೊಡು, ಪಟ ಪಟ ಹಾಕ್ಸೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹೆಂಗೂ ಇದೆ.
ಕೆಲವೊಂದು ಟೈಮಲ್ಲಿ ನಾನೇ ಮಕ್ಳಿಗೆ ಎರಡು ಆಪ್ಷನ್ಸ್ ಕೊಡೋದು, ಅದ್ರ ಬದಲು ಸುಮ್ಮನೆ ಏನಾದರೂ ಒಂದು ತಿಂಡಿ ಮಾಡ್ತಾಯಿದ್ದೀನಿ ಅಂದರೆ ಮುಗ್ದೋಗುತ್ತೆ. ಬಟ್ ಇಲ್ಲಿ ನಾನು ಎರಡು ಆಪ್ಷನ್ಸ್ ಕೊಡ್ತೀನಿ, ಇಬ್ರಿಗೂ ಕೂಡ ಒಂದೊಂದು ಇಷ್ಟ ಆಗೋ ರೀತಿಯಾಗಿರುತ್ತೆ. ಮಗ ಒಂದು ಹೇಳ್ತಾರೆ, ಮಗಳು ಒಂದು ಹೇಳ್ತಾರೆ. ಅದರಲ್ಲಿ ನಾನೇನಾದರೂ ಒಂದು ಮಾಡ್ತೀನಿ ಅಂದರೆ ಓ ನೀನು ಯಾವಾಗಲೂ ನನ್ನ ಮಗ ಹೇಳೋದು ನೀ ಅಕ್ಕ ಇಷ್ಟ ಆಗೋದೇ ಮಾಡೋದಮ್ಮ ಅಂತ. ಇಲ್ಲ ನನ್ನ ಮಗಳು ಹೇಳೋದು ಇಲ್ಲ ನೀನು ಚಿಂಟು ಇಷ್ಟ ಆಗೋದೇ ಮಾಡೋದು ಅಂತ. ಹಾಗಾಗಿ ಯಾವುದೋ ಬೇಡ ಅಂತ ಹೇಳಿ ನಮ್ಮ ಚಿಂಟು ಈ ಸರಿ ಚಿಟ್ ಹಾಕ್ಬಿಟ್ಟು ಅದರಲ್ಲಿ ಯಾವ್ದು ಬೇಕೋ ಅದನ್ನು ತೆಗೆದು ಅದನ್ನೇ ಮಾಡಮ್ಮ ಅಂತ ಹೇಳಿ ಒಪ್ಕೊಂಡ. ಫೈನಲಿ ಅದು ನಾನು ಏನು ಅಂದ್ಕೊಂಡೆ ಟೊಮೆಟೊ ಬಾತ್ ಅಂತ ಅದೇ ಬಂತು. ಅದಕ್ಕೋಸ್ಕರ ಇವಾಗ ಟೊಮೆಟೊ ಬಾತ್ ಮಾಡ್ತಿದ್ದೀನಿ. ನನ್ನ ಮಗಳಿಗೆ ಭಾಳ ಇಷ್ಟ ಟೊಮೆಟೊ ಬಾತ್ ಅಂತ ಅಂದರೆ. ಹಾಗೆ ಇವತ್ತು ಚಿಂಟುಗೆ ಸ್ನ್ಯಾಕ್ಸ್ ಕೂಡ ಕೂಡ ಕೊಟ್ಟು ಕಳಿಸ್ಬೇಕಿತ್ತು, ಪೊಮೊಗ್ರಾನೇಟ್ ಇಟ್ಟಿತ್ತು. ನನಗೆ ಇಲ್ಲಿ ತಿಂಡಿ ಮಾಡೋದಾ ಅಥವಾ ಇದನ್ನೆಲ್ಲ ಬಿಡ್ಸ್ಕೊಂಡು ಕೂರೋದಾ ಅಂತ ಟೈಮ್ ಆಗುತ್ತೆ, ಚಿಂಟು ನೀನೇ ಬಿಡಿಸ್ಕೊಂಬಿಡು ಅಂತ ಅಂದೆ. ಸರಿ ಅಮ್ಮ ಆಯಿತು, ಕಟ್ ಮಾಡಿಕೊಡಿ, ನಾನೇ ಬಿಡಿಸ್ಬಿಟ್ಟು ಬಾಕ್ಸಿಗೆ ಹಾಕ್ಕೊಳ್ತೀನಿ ಅಂತ ಅಂದ. ಇದೆಲ್ಲ ಮಾಡ್ಕೊಳ್ತಾರೆ. ಈಗಂತೂ ಬೆಳಗ್ಗೆ ಹೊತ್ತು ವಾಕಿಂಗೆಲ್ಲ ಹೋಗೋದಕ್ಕೆ ನಮ್ಮ ಕೈಲಿ ಆಗ್ತಾನೇ ಇಲ್ಲ. ಒಂದು ಮಕ್ಳಿಗೆ ಬೆಳಗ್ಗೆ ಎದ್ರೆ ಓದಿಸ್ಬೇಕು, ಜೊತೆಗೆ ಮನೆಯೆಲ್ಲ ಕೆಲಸ ಮಾಡಿಕೊಡ್ಬೇಕು, ಆ ನಂತರ ಅವ್ರಿಗೆ ತಿಂಡಿ ಕೊಡಬೇಕು. ನೆಕ್ಸ್ಟು ನನ್ನ ನನ್ನ ಒಂದು ಬಿಸ್ನೆಸ್ ಅಂತ ನಾವೇನು ಮಾಡ್ತಾಯಿದ್ದೀನಿ ಅದನ್ನು ನಾನು ಬ್ಯಾಲೆನ್ಸ್ ಮಾಡಬೇಕು. ಈ ಮಧ್ಯದಲ್ಲಿ ನನಗೆ ಅಂತ ಹೇಳಿ ಟೈಮ್ ಸಿಗ್ತಾಯಿಲ್ಲ.
ಅದರಲ್ಲೂ ಸ್ವಲ್ಪ ನನಗೆ ನಾನೇ ಟೈಮ್ ಮಾಡಿಕೊಂಡು ಮಾಡಿದರೆ ಆಗುತ್ತೆ, ಇಲ್ಲ ಅಂತಂದರೆ ಏನೂ ಕೂಡ ನನಗೆ ಅಂತ ಟೈಮೇ ಸಿಗೋದಿಲ್ಲ. ಅದಕ್ಕೋಸ್ಕರ ಪಟ ಪಟ ತಿಂಡಿ ಮಾಡಿಬಿಟ್ಟು ಮಕ್ಕಳನ್ನೆಲ್ಲ ಕಳಿಸಿ ಆಮೇಲೆ ವಾಕಿಂಗ್ ಹೋಗೋಣ ಅಂತ ಅಂದ್ಕೊಂಡು ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಆಯಿತು, ಟೊಮೆಟೊ ಭಾತೆಲ್ಲನೂ ರೆಡಿ ಆಯಿತು. ಹಾಗೆ ನಮ್ಮ ಚಿಂಟು ಕೇಳ್ತಾ ಇದ್ದಿದ್ದು ಮೊಸರು ಬಜ್ಜಿ. ಅವನಿಗೆ ಪುಳಿಯೋಗರೆಗೂ ಮೊಸರು ಬೇಕು ಅಂತಾನೆ, ಚಿತ್ರಾನ್ನಕ್ಕೂ ಮೊಸರು ಬೇಕು ಅಂತಾನೆ. ಅವ್ರ ಅಪ್ಪನ ಥರ ಅವರಪ್ಪನೂ ಹಾಗೆ, ನೀವು ಚಿತ್ರಾನ್ನ, ಪುಳಿಯೋಗರೆ, ಟೊಮೆಟೊ ಬಾತ್, ಪಲಾವ್ ಏನೇ ಮಾಡಿದರೂ ಅವರಿಗೆ ಮೊಸರು ಬಜ್ಜಿ ಬೇಕು. ಬಟ್ ನಮಗಂತೂ ಮೊಸರು ಬಜ್ಜಿ ಅಷ್ಟು ಇಷ್ಟ ಆಗೋದಿಲ್ಲ. ನನಗೇನಿದ್ರು ಮೊಸರು ಬಜ್ಜಿ ಲಾಸ್ಟಲ್ಲಿ ತಿನ್ನೋದಕ್ಕೆ ಇಷ್ಟ. ಅಂದರೆ ರೈಸ್ ಐಟಮ್ ನಾವು ಏನೇ ಮಾಡಿದ್ರು ಅದ್ರ ಜೊತೆ ಮಿಕ್ಸ್ ಮಾಡ್ಕೊಂಡು ನಂಗೆ ತಿನ್ನೋಕ್ಕೆ ಇಷ್ಟ ಆಗೋದಿಲ್ಲ. ಇವಾಗ ಪಲಾವ್ ಮಾಡಿದ್ರು, ಟೊಮೆಟೊ ಬಾತು ಅಥವಾ ಬಿರಿಯಾನಿ ಏನೇ ಮಾಡಿದ್ರು ಫಸ್ಟು ತಿಂದ್ಬಿಡ್ಬೇಕು ನಾವು ರೈಸೆಲ್ಲ, ಆಮೇಲೆ ಮೊಸರು ಬಜ್ಜಿ ತಿನ್ನಬೇಕು, ಹಂಗೆ ಇಷ್ಟ ಆಗುತ್ತೆ. ಬಟ್ ನಮ್ಮ ಚಿಂಟುಗೆ ಮೊಸರು ಮೊಸರು ಮೊಸರು, ಹಂಗಾಗಿ ಅವನಿಗೆ ಮೊಸರು ಬಜ್ಜಿನೂ ಕೂಡ ಮಾಡಿ ಟೊಮೆಟೊ ಬಾತು ಮಾಡಿ ಕೊಟ್ಟಿದ್ದಾಯಿತು.
ಆಯಿತು ಫ್ರೆಂಡ್ಸ್, ತಿಂಡಿ ಆಯಿತು ಮಕ್ಕಳದು, ನಾವು ಮಾಲ್ಟ್ ಕುಡ್ದಾಯಿತು.
ಎಲ್ಲಿದೆ?
ಈಗ ವಾಕಿಂಗ್ ಹೋಗ್ತಾಯಿದ್ದೀವಿ. ಬೆಳಗ್ಗೆ ಹೊತ್ತು ವಾಕಿಂಗ್ ಹೋಗೋಕ್ಕಾಗಿಲ್ಲ, ಯಾಕಂದರೆ ಅವರಿಗೆ ಎಕ್ಸಾಮ್ಸ್ ಓದೋಕೆ ಕೂತ್ಕೊತಾರೆ, ನಾನು ಕೂತ್ಕೋಬೇಕು, ಹೋದೋರು ಮಾರ್ತಾಯಿದ್ದಾರೆ, ನಾನು ಕೂತ್ಕೋಬೇಕು. ಹಾಗಾಗಿ ಇವ್ರು ಕಳಿಸ್ಬಿಟ್ಟು ಆಮೇಲೆ ಹೋಗೋದು. ಒಂದು ಅರ್ಧ ಗಂಟೆ ಅಷ್ಟೇ, ಜಾಸ್ತಿ ವಾಕಿಂಗ್ ಮಾಡ್ತಾಯಿಲ್ಲ ಈಗಂತೂ, ಕಡಿಮೆ ವಾಕಿಂಗ್. ಸ್ವಲ್ಪ ಬಿಸಿಲಲ್ಲಿ ಹೋಗಿ ವಾಕಿಂಗ್ ಮಾಡ್ಕೊಂಬಂದರೆ ಒಳ್ಳೆಯದು ಅಂತ ಈಗ ಬಿಸಿಲಿದ್ದಾಗ ಹೋಗ್ತಾಯಿದ್ದೀವಿ. ನಮ್ಮ ಮನೇಲಂತೂ ಬೆಳಿಗ್ಗೆ ಹೊತ್ತು ವಾಕಿಂಗ್ ಹೋಗೋದ್ರಿಂದ ಬೈತಾ ಇರ್ತಾರೆ, ಬಿಸಿಲಲ್ಲಿ ಹೋಗಿ ವಾಕಿಂಗ್ ಮಾಡು, ಇಪ್ಪತ್ನಾಲ್ಕು ಗಂಟೆ ಬರೀ ನೆರಳಲ್ಲೇ ಇರ್ತೀರಾ, ವಿಟಮಿನ್ ಡಿ ಸಿಗೋದಿಲ್ಲ ಹೆಣ್ಮಕ್ಳಿಗೆ, ಆದಷ್ಟು ಬಿಸಿಲಲ್ಲಿ ಓಡಾಡಿ ಓಡಾಡ್ಬೇಕು ನೀವು ಅಂತ. ಹಾಗಾಗಿ ಇವಾಗ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಆಮೇಲೆ ಹೋಗಿ ವಾಕಿಂಗ್ ಮಾಡ್ಕೊಂಡು ಬರೋದು. ಈಗ ಹೊರಟ್ವಿ ನಾವು, ಇವ್ರು ಹೊರಟ್ರು ಸ್ಕೂಲ್ಗೆ. ರೆಡಿಯಾಗಿ ನಿಂತವ್ರು ನಮ್ಮ ಮನೆಯವ್ರು ಬರಬೇಕಷ್ಟೇ ಇವಾಗ. ನೋಡ್ರು ನೀವು ಅಪ್ಪ ಎಲ್ಲೋದ್ರು, ವಾಕಿಂಗ್ ಮುಗಿಸ್ಕೊಂಬಂದು ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀವಿ.
ನನಗೆ ಯಾವಾಗ ಟೈಮ್ ಸಿಗುತ್ತೆ ಆಗ ನನಗೆ ವಾಕಿಂಗ್ ಅಂತ ಹೇಳಿ ಹೋಗುವಂಥದ್ದು. ಅದು ಬೆಳಗ್ಗೆ ಆದರೆ ಅರ್ಲಿ ಮಾರ್ನಿಂಗ್ ಬೆಳಗ್ಗೆನೇ ಹೋಗ್ತೀನಿ, ಇಲ್ಲ ಅಂತಂದರೆ ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ಮೇಲೆ ಒಂದು ಒಂಬತ್ತು ಗಂಟೆ ಹತ್ತು ಗಂಟೆ ಆ ರೀತಿ ಹೋಗಿ ವಾಕಿಂಗ್ ಹೋಗುವಂಥದ್ದಿರುತ್ತೆ. ವಾಕಿಂಗೆಲ್ಲ ಮುಗಿಸಿ ಆನಂತರ ಫ್ರೆಶ್ ಅಪ್ ಆಗಿ ನನ್ನ ಒಂದು ಕೆಲಸ ನಾವು ಶುರು ಮಾಡಲೇಬೇಕು. ಅಂದರೆ ಬೇಬಿ ಸಾರಿ ಆರ್ಡರ್ ಇತ್ತು, ಸುಮಾರು ಎವ್ರಿ ಡೇ ಏನಾದರೂ ಒಂದು ನಾವು ಪ್ರಿಪೇರ್ ಮಾಡ್ತಾನೆ ಇರ್ತೀವಿ. ಬ್ಯಾಕ್ ಟು ಬ್ಯಾಕ್ ಆರ್ಡರ್ಸ್ ಅಂತೂ ಇದ್ದೇ ಇರುತ್ತೆ. ಕೆಲವೊಂದು ಟೈಮಲ್ಲಿ ಹೇಳ್ತಾರೆ, ನಿಮಗೆ ಹೇಳೋದು ಬೇಡವೋ ಗೊತ್ತಿಲ್ಲ, ನಾವು ಜಾಸ್ತಿ ಏನಾದರೂ ಕೆಲಸ ಮಾಡೋದನ್ನು ಅಥವಾ ನಾವೇನಾದರೂ ಅರ್ನಿಂಗ್ಸ್ ಮಾಡೋದನ್ನು ತೋರಿಸೋದೇ ದೃಷ್ಟಿ ಆಗುತ್ತೆ ಅಂತಾರಲ್ವ, ನಾನು ಅದನ್ನು ನಂಬ್ತೀನಿ ಫ್ರೆಂಡ್ಸ್. ಹಾಗಾಗಿ ನಾನು ಇದನ್ನೆಲ್ಲ ಸ್ವಲ್ಪ ಇದು ಮಾಡ್ತೀನಿ, ತೋರಿಸೋದಕ್ಕೆ ಹೋಗೋದಿಲ್ಲ. ಎವ್ರಿ ಡೇ ಏನಾದರೂ ಒಂದು ವರ್ಕ್ ಇರುತ್ತೆ. ಕೆಲವೊಂದು ಟೈಮಲ್ಲಂತೂ ಫ್ರೀ ಅನ್ನೋದೇ ಸಿಗಲ್ಲ. ಬೆಳಗ್ಗೆ ಕೆಲಸ ಶುರುವಾದರೆ ರಾತ್ರಿ ಹನ್ನೊಂದು ಗಂಟೆ ಆದರೂ ಕೂಡ ನಾವು ಮಾಡ್ತಾಯಿರ್ತೀವಿ, ಅಷ್ಟು ವರ್ಕ್ಗಳು ಇದ್ದೇ ಇರುತ್ತೆ. ಈಗ ಆಂಟಿ ಅವರೆಲ್ಲ ಬರ್ತಾರೆ, ಅವ್ರ ಕೆಲಸ ಎಲ್ಲ ಅವ್ರು ಮಾಡಿ ಮುಗು ಮುಗಿಸೋಗ್ತಾರೆ. ಆನಂತರ ನನ್ನ ಒಂದು ಕೆಲಸಗಳು ಶುರುವಾಗುತ್ತೆ. ಇಲ್ಲೇನಂದರೆ ಹುರಿಯೋದಕ್ಕೆ ಒಬ್ರು ಇಟ್ಕೊಂಡಿದ್ದೀನಿ, ಜರಡಿ ಹಿಡಿಯೋದಕ್ಕೆ ಒಬ್ಬರು ಬರ್ತಾರೆ, ನಂತರ ಪ್ಯಾಕಿಂಗ್ ಮಾಡಿಕೊಟ್ಬಿಟ್ಟು ಮಾಡ್ಕೊಡೋದಕ್ಕೆ ಒಬ್ಬರು ಬರ್ತಾರೆ, ನಾನು ಸೀಲಿಂಗ್ ಮಾಡೋದು, ಈ ಥರ ಎಲ್ಲ ಮಾಡ್ಕೊತೀನಿ. ಒಂದು ಮೂರೇ ಜನ ನಾನು ಇಟ್ಕೊಂಡಿರೋದು. ಬಟ್ ನಾವು ಮೂರೂ ಜನನೂ ಕೂಡ ವರ್ಕ್ ಮಾಡ್ತಾನೆ ಇರ್ತೀವಿ. ನೀವು ಬರೀ ನಂದು ಏನಿದೆ ಇಲ್ಲಿ ಇದೊಂದು ಸ್ಟವ್ ನೋಡ್ತೀರಾ, ಸಿಂಗಲ್ ಸ್ಟವ್ ಕೂಡ ನಾನು ಇಟ್ಕೊಂಡಿದ್ದೀನಿ. ಮತ್ತು ನಾರ್ಮಲ್ಲು ಮೊದಲು ಒಂದು ಸ್ಟವ್ ಇಟ್ಕೊಂಡಿದ್ದೆ, ಗ್ಯಾಸ್ ಸ್ಟವ್, ಅದನ್ನು ಕೂಡ ಇಟ್ಕೊಂಡಿದ್ದೀನಿ. ಆ ಮೂರು ಸ್ಟವಲ್ಲೂ ಕೆಲವೊಂದು ಟೈಮಲ್ಲಿ ಕೆಲಸಗಳು ನಡೀತಾ ಇರುತ್ತೆ. ನಾನು ಕಬ್ಬಿಣದ ಕಡಾಯಿನೂ ಕೂಡ ತೊಗೊಂಡಿರೋದು ನೀವು ನೋಡಿರ್ಬೋದು. ನಾನು ಒಂದು ಕೆಲಸ ಮಾಡ್ತಾಯಿದ್ರೆ ಇನ್ನೊಬ್ಬರು ಇನ್ನೊಂದು ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಈ ರೀತಿಯಾಗಿ ಕೆಲಸಗಳು ಎವ್ರಿ ವೀಕ್ ಎವ್ರಿ ಡೇ ಇದ್ದೇ ಇರುತ್ತೆ. ಸಮ್ಟೈಮ್ಸ್ ಅಂತೂ ಆರ್ಡರ್ ಹೇಗೆ ಬರುತ್ತೆ ಅಂತ ಹೇಳೋಕ್ಕೆ ಸಾಧ್ಯನೇ ಆಗೋದಿಲ್ಲ. ನಾನು ಊಹೆನೂ ಮಾಡಿರಲ್ಲ, ಅಷ್ಟು ಒಂದೇ ಸರಿ ಪಟ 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 ಅಂತ ಹೇಳಿ ಆರ್ಡರ್ಸ್ಗಳು ಒನ್ ಅವರಲ್ಲೆಲ್ಲ ಬಂದುಬಿಡುತ್ತೆ. ಕೆಲವೊಂದು ಟೈಮಲ್ಲಿ ಇಡೀ ಡೇ ಒಂದು ಆರ್ಡರ್ಸ್ಗಳು ಬರುತ್ತೆ. ಬಟ್ ಹೇಗೆ ಬಂದರೂ ಕೂಡ ನನಗೊಂದು ತೃಪ್ತಿ ಇದೆ. ಯಾಕಂದರೆ ನನ್ನ ಕೈಲಿ ಆಗುವಷ್ಟು ಮಾತ್ರ ನಾನು ಆರ್ಡರ್ಸ್ನ ಒಪ್ಕೊಳ್ತೀನಿ, ಇಲ್ಲ ಅಂತಂದರೆ ನಾನು ಮುಂದಕ್ಕೆ ಹಾಕ್ತೀನಿ. ಯಾವತ್ತೂ ನಾನು ಕೆಲಸ ಅಂತ ಹೇಳಿ ಮನೆ, ಮಕ್ಕಳು ಇವರನ್ನೆಲ್ಲ ಬಿಟ್ಟು ನಾನು ಕಂಪ್ಲೀಟ್ ನನ್ನ ಒಂದು ಟೈಮ್ ಏನಿದೆ ಅದನ್ನು ದುಡಿಯೋದ್ರ ಕಡೆಗೆ ಕೊಡೋದಕ್ಕೆ ಸಾಧ್ಯ ಆಗೋದೇ ಇಲ್ಲ ನನ್ನ ಕೈಲಿ. ಯಾಕಂದರೆ ನಮಗೂ ಸ್ವಲ್ಪ ಫ್ರೀ ಬೇಕಾಗತ್ತೆ, ನಮಗೂ ಕೂಡ ಏನದು ಒಂದು ಸ್ವಲ್ಪ ಆದರೂ ರೆಸ್ಟ್ ಮಾಡೋಣ ಅಂತ ಅನಿಸುತ್ತೆ. ಆ ಟೈಮಲ್ಲಿ ನಾನು ಯಾವುದೋ ಆರ್ಡ್ರ್ ತೊಗೊಳ್ಳೋದಿಲ್ಲ. ಜೊತೆಗೆ ಒನ್ ಟೂ ತ್ರೀ ಡೇಸ್ ಮುಂದಕ್ಕೂ ಹಾಕ್ಬಿಡ್ತೀನಿ, ಇವಾಗ ಸದ್ಯಕ್ಕೆ ಸ್ಟಾಕ್ ಇಲ್ಲ ಅಂತ. ಯಾಕಂದರೆ ಎವ್ರಿ ಟೈಮ್ ನಾನು ಫ್ರೆಶ್ಶು ಪ್ರಿಪೇರ್ ಮಾಡೋದು ನಿಮಗೆ ತೋರಿಸ್ತಾನೆ ಇರ್ತೀನಿ. ಇದು ಭಾನುವಾರನೂ ಕೂಡ ನಾನು ಕೆಲಸ ಮಾಡಿರುವಂಥದ್ದು. ಆನಂತರ ಸೋಮವಾರ ಚೈತು ಬರ್ತಡೇ ದಿನ ಮಕ್ಕಳು ಬೆಳಗ್ಗೆ ತಿಂಡಿ ತಿಂದು ಸ್ಕೂಲ್ಗೆ ಹೋದ್ಮೇಲೆ ಅವ್ರು ಬರೋವರೆಗೂ ಸಂಜೆವರೆಗೂ ನನಗೆ ಮತ್ತೆ ವರ್ಕ್ ಇತ್ತು. ನೆಕ್ಸ್ಟು ಮಂಗಳವಾರನೂ ವರ್ಕ್ ಇತ್ತು, ಬುಧವಾರನೂ ವರ್ಕ್ ಇತ್ತು. ಕಂಪ್ಲೀಟ್ ಆರ್ಡರ್ಸ್ಗಳನ್ನ ನಾನು ತೊಗೊಂಬಿಟ್ಟಿದ್ದೆ. ಯಾಕಂದರೆ ನೆಕ್ಸ್ಟ್ ದಿನ ನನಗೆ ಪಿತೃಪಕ್ಷಕ್ಕೆ ಹಬ್ಬಕ್ಕೆ ನನ್ನ ಒಂದು ಪ್ರಿಪ್ರೇಷನ್, ಮನೇಲಿ ಕೆಲಸ ತಿಂಡಿ ಅನ್ನೋದಿರುತ್ತಲ್ವ, ಅದನ್ನು ನಾನು ಮಾಡ್ಕೋಬೇಕಾಗಿತ್ತು. ಅದಕ್ಕೋಸ್ಕರ ನಾನು ಒಂದು ನನಗೆ ಯಾರು ತುಂಬ ಹತ್ತಿರದಲ್ಲಿ ಯಾರಾದರೂ ಮೆಸೇಜ್ ಮಾಡಿದ್ರೆ, ಇಲ್ಲ ಸುಷ್ಮಾ ಈ ಥರ ಹಿಂಗಾಗತ್ತೆ ಅಂದರೆ ಒಂದು ತ್ರೀ ಡೇಸ್ ಮುಂದಕ್ಕೆ ಹಾಕಿದ್ದೆ ಅವ್ರಿಗೆಲ್ಲ. ಯಾಕಂದರೆ ನನಗೆ ಈ ಥರ ಹಬ್ಬ ಇರೋದ್ರಿಂದ ನಾನೇನೂ ಮಾಡ್ಕೊಡೋಕ್ಕಾಗ್ತಾಯಿಲ್ಲ ಅಂಥೇಳಿ ಅದನ್ನೆಲ್ಲ ಮುಂದಕ್ಕೆ ಹಾಕಿದ್ದೆ. ಇದೇ ರೀತಿಯಾಗಿ ಸುಷ್ಮಾಗೆ ಕೆಲಸ ಇರುತ್ತೆ ಫ್ರೆಂಡ್ಸ್. ನೀವು ಅಂದ್ಕೊತೀರಲ್ಲ ಯಾಕೆ ವ್ಲಾಗ್ ಮಾಡಲ್ಲ ಅಂತ. ಬೆಳಗ್ಗೆ ಕೆಲಸ ಶುರುವಾದರೆ ನಾನು ಹೇಳ್ದಾಗೆ ರಾತ್ರಿವರೆಗೂ ಈ ರೀತಿ ಒನ್ ಬೈ ಒನ್ ಕೆಲಸ ಇರುತ್ತೆ. ಯಾಕಂದರೆ ಇದೆಲ್ಲ ಹುರಿಯೋವಂಥದ್ದು, ನಾವೆಲ್ಲ ಹ್ಯಾಂಡ್ಮೇಡೇ ಮಾಡೋದು, ಇಲ್ಲಿ ಯಾವುದೇ ಮಿಷಿನ್ ಮಾಡಿಲ್ಲ. ಹ್ಯಾಂಡ್ಮೇಡ್ ಅಂದರೆ ನಿಮಗೆ ಗೊತ್ತಿರುತ್ತೆ, ಪ್ರತಿಯೊಂದನ್ನು ಹದವಾಗಿ ಹುರಿಬೇಕು, ಆನಂತರ ಅದನ್ನು ಮಿಲ್ಲಿಗೆ ಕಳಿಸ್ಬೇಕು. ತಣ್ಣಗಾಗೋಕ್ಕೆ ಟೈಮ್ ಕೊಡಬೇಕು ನಾವು ಹುರಿದಿದ್ದೆಲ್ಲ. ತಣ್ಣಗಾದ್ಮೇಲೆ ಮತ್ತೆ ಅದನ್ನೆಲ್ಲ ಮಿಲ್ಲಿಗೆ ಕಳಿಸ್ಬೇಕು. ಮಿಲ್ಲಿದ ಕೆಲಸ ಆದಮೇಲೆ ಮತ್ತೆ ಅದನ್ನು ನಾವು ತಣ್ಣಗಾಕೆ ಫುಲ್ ಹರಡಿಡಬೇಕು. ಅದು ಹರಡ್ ತಣ್ಣಗಾಗೋಕ್ಕೂ ಮತ್ತು ಟೈಮ್ ತೊಗೊಳುತ್ತೆ. ಅದ್ರ ಟೈಮ್ ಆದಮೇಲೆ ನೆಕ್ಸ್ಟು ನಮ್ಮ ಕೆಲಸ ಜರಡಿ ಹಿಡಿಯೋದು, ಹಾಗೆ ಪ್ಯಾಕಿಂಗ್ ಮಾಡೋದು. ನಮಗೇನಂದರೆ ನಾವು ಹುರಿದಿದ್ದೆಲ್ಲ ಒಂದು ದಿನ ಇಟ್ಕೊಂಬಿಡ್ತೀವಿ. ಹುರಿಯೋದೆಲ್ಲ ಏನೇನು ಆರ್ಡರ್ಸ್ ಇರುತ್ತೆ, ಎಷ್ಟು ಕೆ ಜಿ ಮಾಡಿಸ್ಬೇಕು, ಏನು ಎತ್ತ, ಹುರಿಯೋದೆಲ್ಲ ಒಂದು ದಿನ ಇಟ್ಕೊಂಬಿಡ್ತೀವಿ. ಆದರೆ ನೆಕ್ಸ್ಟ್ ಡೇ ಏನಿರುತ್ತೆ ಕಂಪ್ಲೀಟ್ ಮಿಲ್ಲಿಗೆ ಕಳಿಸೋದು. ಮಿಲ್ಲಿಗೆ ಕಳಿಸ್ಬಿಟ್ಟು ಅವತ್ತು ಬೆಳಗ್ಗೆನೇ ಎಲ್ಲ ಮಿಲ್ಲಿಗೆ ಹಾಕ್ಬಿಡ್ತೀವಿ. ಹಾಕಿದ ತಕ್ಷಣ ಮತ್ತೆ ಮಧ್ಯಾಹ್ನ ಒಂದು ನಾಲ್ಕು ಗಂಟೆಗೆ ಜರಡಿ ಹಿಡಿದು ಪ್ಯಾಕಿಂಗ್ ಅಂತ ಕೂತ್ರೆ ರಾತ್ರಿ ಹತ್ತು ಗಂಟೆವರೆಗೂ ಕೆಲಸ ಕಂಟಿನ್ಯೂಸ್ ಇರುತ್ತೆ. ಹಾಗೆ ರೆಡಿ ಮಿಕ್ಸ್ ಚಕ್ಲಿ ಹಿಟ್ಟಾಗ್ಬೋದು, ರೆಡಿ ಮಿಕ್ಸ್ ನಮಗೆ ನಿಪ್ಪಟ್ಟು ಪೌಡ್ರ್ ಆಗ್ಬೋದು, ಹೆವಿ ಆರ್ಡರ್ಸ್ ಇರುತ್ತೆ ಫ್ರೆಂಡ್ಸ್. ಅದೂ ಕೂಡ ಅದಂತೆಲ್ಲ ಹಬ್ಬದ ಟೈಮಲ್ಲಂತೂ ಇನ್ನೂ ಸ್ವಲ್ಪ ಜಾಸ್ತಿನೇ ಇರುತ್ತೆ. ನಾವಿವಾಗ ಇಲ್ಲಿ ರೆಡಿ ಮಾಡ್ತಾ ಇರೋದು ಚಕ್ಲಿ ಹಿಟ್ಟು ಹಾಗೆ ನಿಪ್ಪಟ್ಟು ಪೌಡ್ರು. ನನಗೆ ಎಷ್ಟು ಆರ್ಡರ್ಸ್ ಬರುತ್ತೆ ನೋಡಿ, ಅದಕ್ಕಿಂತ ನಾನು ಒಂದು ಎರಡು ಮೂರು ಕೆ ಜಿ ಅಥವಾ ಒಂದು ಐದು ಕೆ ಜಿ ಜಾಸ್ತಿ ಮಾಡಿಸಿರ್ತೀನಿ ಹೊರತು ಅದು ಬಿಟ್ಟು ಸ್ಟಾಕ್ಸ್ನ ನಾವು ಇಟ್ಕೊಂಡು ಸೇಲ್ ಮಾಡೋಕ್ಕೆ ಹೋಗೋದಿಲ್ಲ. ಯಾಕಂದರೆ ಯಾವ ಟೈಮಲ್ಲಿ ಹೇಗೆ ಆರ್ಡರ್ಸ್ ಬರುತ್ತೆ ಬರಲ್ಲ ಗೊತ್ತಾಗಲ್ಲ. ಸುಮ್ಮನೆ ಮಾಡಿಟ್ಟು ಅದು ನಿಮಗೆ ತಲುಪೋದಕ್ಕೆ ಮಿನಿಮಮ್ ಒಂದು ಫೋರ್ ಡೇಸ್ ಬೇಕಾಗತ್ತೆ.
ಬ್ರೇಕ್ಫಾಸ್ಟ್ ದೋಸೆ ಜೊತೆಗೆ ಕಾಳು ಸಾರು ಮಾಡಿಬಿಟ್ಟಿದ್ದೀನಿ. ಯಾಕೆ ಅಂದರೆ ಕೆಳಗಡೆ ಇವತ್ತು ನನಗೆ ಮಾಲ್ಟ್ ಕೆಲಸ ಇದೆ, ಹಾಗಾಗಿ ನಾವಿವಾಗ ಕೆಳಗೆ ಹೊರಡಬೇಕು. ನಾವು ಹೊರಟ್ರೆ ನಾವು ಬರೋದು ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ಬೆಳಿಗ್ಗೆ ತಿಂಡಿ ಅಡುಗೆ ಅಂತ ಎರಡೆರಡು ಮಾಡೋದು ಬೇಡ ಅಂತ ಹೇಳಿ ಒಟ್ಟಿಗೆ ಅಡುಗೆ ತಿಂಡಿ ಎಲ್ಲನೂ ಮಾಡಿ ಮುಗಿಸಿದ್ದೀವಿ. ಇವಾಗ ಮಕ್ಳಿಗೆ ದೋಸೆ ಹಾಕೊಟ್ಬಿಟ್ರೆ ಮುಗೀತು. ಯಾಕಂದರೆ ಕಾಳು ಸಾರು ಮಾಡಿಬಿಟ್ಟೆ, ಕಡಲೆಕಾಳು ಹಾಕಿ ಸ್ವಲ್ಪ ಮಸಾಲೆ ಹಾಕಿ ಸಾರು ಮಾಡಿದ್ದೀನಿ. ದೋಸೆಗೂ ಆಗುತ್ತೆ, ಮಧ್ಯಾಹ್ನ ಊಟಕ್ಕೂ ಆಗುತ್ತೆ. ಮಗಳು ಹೇಗೂ ಇದ್ದಾರೆ, ಅವ್ರಿಗೆ ಸ್ಟಡಿ ಹಾಲಿಡೇ ಇದೆ. ಮಧ್ಯಾಹ್ನ ಒಂದು ಸ್ವಲ್ಪ ರೈಸ್ ಇಟ್ಕೊಂಬಿಡಮ್ಮ ಅಂದರೆ ಆರಾಮ್ಸಾಗಿ ರೈಸ್ ಇಟ್ಕೊಳ್ಳುತ್ತೆ ಮಗಳು, ಊಟ ಮಾಡ್ಕೊತಾರೆ. ನಾನು ಕಸ ಎಲ್ಲ ಗುಡಿಸಿ ಎಲ್ಲ ಕ್ಲೀನ್ ಮಾಡಿ ಇವಾಗ ಹೊರಡಬೇಕು. ಹಾಗಾಗಿ ಬೆಳಿಗ್ಗೆನೆ ಕಾಳು ಸಾರಾಯಿತು, ಹಾಗೆ ನಮ್ಮ ಒಂದು ಬ್ರೇಕ್ಫಾಸ್ಟ್ ಪಪ್ಪಾಯ ಆಯಿತು. ಈಗ ಒಂದು ಸ್ವಲ್ಪ ಕೆಲಸ ಒಂದೆರಡು ಮೂರು ಬಾಕಿ ಇದೆ. ಚಿಂಟು ಬಾಲಿ, ಈ ಸಾಂಬಾರು ತೊಗೊಂಡು ಕೆಳಗಡೆ ಚೆಲ್ಬಿಟ್ಟು ಆ ನೀರು ಹೋಗುತ್ತಲ್ಲ ಅಲ್ಲಿ ಹಾಕ್ಬಿಟ್ಟು ಬಾ.
ಏನು ಮಾಮ?
ಸಾಂಬಾರು ಹ್ಞೂ ಸಾಂಬಾರನ್ನ ಕೆಳಗಡೆ ಚೆಲ್ಬಿಟ್ಟು ಬಂದ್ಬಿಡು ಮೋರಿಗೆ.
ಸಾಂಬಾರ್ನ?
ಯಾಕಂದರೆ ಸಿಂಕಲ್ಲೆಲ್ಲ ಹಾಕಿದರೆ ಕಟ್ಕೊಳ್ಳುತ್ತೆ, ಸುಮ್ಮನೆ ಯಾಕೆ ಇಲ್ಲಿ ಹಾಕೋದು, ಅದ್ರ ಬದಲು ಮೋರಿಗೆ ಹಾಕ್ಬಿಟ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಅದಕ್ಕೆ ಕೆಳಗಡೆ ಕಳಿಸ್ಬಿಡ್ತೀನಿ. ಸ್ವಲ್ಪ ಸ್ವಲ್ಪ ಉಳಿಯುತ್ತೆ, ನಮ್ಮ ಮನೇಲಿ ತಿನ್ನಲ್ಲ. ನಮ್ಮ ಮನೇಲಿ ಇವತ್ತು ಮಾಡಿದ್ದು ನಾಳೆ ತಿನ್ನೋಕ್ಕೆ ರಾಗ ಆಡ್ಕೊಂಡು ತಿಂತಾರೆ.
ಮಾ, ಅಪ್ಪ ಬಂದರು.
ಹ್ಞೂ ಬರಲಿ ಬಿಡಪ್ಪ, ನೀನು ದೋಸೆ ಹಾಕೋದು. ಹ್ಞೂ ಹಾಕ್ಬಿಟ್ಟು ಬಾ ಹೋಗು, ಏನಿಲ್ಲ ನಾನು ಇಲ್ಲ ಭಯ ಹೋಗು.
ಹಾಕ್ಬಿಡ್ಬಲ್ಲ? ಏನು ಬೈಯಲ್ಲ ತಾನೆ?
ಭಯ ನನ್ನ ಮಗನಿಗೆ ನಮ್ಮ ಮನೇಲಿ ಬೈತಾರೆ ಅಂತ, ಯಾಕಂದರೆ ವೇಸ್ಟ್ ಮಾಡ್ತೀವಲ್ಲ ನಾವು, ವೇಸ್ಟ್ ಮಾಡೋದನ್ನು ನೋಡಿ ಅವರು ಬೈಯೋದಕ್ಕೆ ಶುರು ಮಾಡ್ತಾರೆ. ಸಮ್ಟೈಮ್ಸ್ ಏನೂ ಮಾಡೋಕ್ಕಾಗಲ್ಲ, ವೇಸ್ಟ್ ಮಾಡಲೇಬೇಕಾಗತ್ತೆ.
ಕೆಲವೊಂದು ಟೈಮಲ್ಲಿ ಈ ರೀತಿಯಾಗಿ ಮಾಡಿರುವಂಥ ಸಾಂಬಾರನ್ನ ಎಷ್ಟೇ ರುಚಿಯಾಗಿ ಚೆನ್ನಾಗಿದೆ ಅಂದರೂ ಕೂಡ ಹೊರಗಡೆ ಹಾಕಬೇಕಾಗತ್ತೆ. ಅವಾಗ ಒಂದು ಸ್ವಲ್ಪ ಹೊಟ್ಟೆ ಉರಿಯುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಮ್ಮ ಮನೇಲಿ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ನಮ್ಮ ಮನೇಲಿ ಒಂದು ಸರಿ ಸಾಂಬಾರು ಮಾಡಿದ್ದನ್ನು ಎರಡು time, two times, two days ಅಲ್ಲ, ಇವಾಗ ಮಧ್ಯಾಹ್ನ ಮಾಡಿದರೆ ಮಧ್ಯಾಹ್ನ ಅಥವಾ ರಾತ್ರಿ ಈ ಥರ ತಿಂತಾರೆ. ಅಥವಾ ಬೆಳಗ್ಗೆನೇ ನಾನು ಏನಾದರೂ ಮಾಡಿಬಿಟ್ಟು ಈ ಥರ ದೋಸೆ ಏನಾದರೂ ಮಾಡಿದರೆ ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಕಮ್ ಖಾಲಿ ಆಗಿಬಿಡ್ಬೇಕು. ಮತ್ತದನ್ನು ನೀವು ನೆಕ್ಸ್ಟ್ ಏನಾದರೂ ಕೊಡ್ತೀನಿ ಅಂದರೆ ನಮ್ಮನೇಲಿ ಇಷ್ಟಪಡೋದಿಲ್ಲ. ಹಾಗಾಗಿ ಆ ಥರ ಏನಾದರೂ ಉಳಿದ್ರೆ ಸಾಂಬಾರನ್ನ ನಾನು ಆಚೆ ಹಾಕ್ಬಿಡ್ತೀನಿ. ಎಷ್ಟೇ ಚೆನ್ನಾಗಿ ರುಚಿಯಾಗಿದ್ದರೂ ಕೂಡ ಇಟ್ಕೊಳ್ಳೋದಿಲ್ಲ, ಆಚೆ ಹಾಕ್ಬಿಡೋದಾಗತ್ತೆ. ಆಗ ಅದು ಹಾಕಿದ್ದ ನಂತರ ತಿಂಡಿ ಎಲ್ಲ ಕೊಟ್ಟು ಮಕ್ಕಳು ಸ್ಕೂಲಿಗೆಲ್ಲ ಹೋದರು. ಆ ನಂತರ ಮತ್ತೆ ನಮ್ಮ ಕೆಲಸ ಶುರುವಾಯಿತು. ಮತ್ತೆ Multigrain millets malt ಜೊತೆಗೆ ಮೆಂತ್ಯ ಮುದ್ದೆ ಹಿಟ್ಟು, ಮತ್ತೆ ಎಲ್ಲ ಕೆಲಸ. ನಂಗೊಂಥರ ಖುಷಿ ಇದೆ ಈ ಕೆಲಸದಲ್ಲಿ, ಯಾವುದೇ ಕಾರಣಕ್ಕೂ ಬೇಜಾರಂತೂ ಇಲ್ಲ. ಅಷ್ಟು ನನ್ನ ಮೇಲೆ ನಂಬಿಕೆ ಇಟ್ಟು ಇವತ್ತಿನವರೆಗೂ ಕೂಡ, ಯಾಕಂದರೆ ಸ್ಟಾರ್ಟಿಂಗ್ ನಾನು ಕೆಲಸ ಶುರು ಮಾಡಿದಾಗಿಂದ ಇವತ್ತಿನವರೆಗೂ ಕಂಟಿನ್ಯೂಸ್ ಆಗಿ ತೊಗೊತಾನೆ ಇದ್ದೀರಲ್ಲ, ಆ ಒಂದು ಪ್ರೀತಿ ಇದೆಯಲ್ಲ ಅಥವಾ ನಿಮ್ಮ ನಂಬಿಕೆ ಏನಿದೆ ಅದನ್ನು ನಾನು ಕಾಪಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ, ಅದನ್ನು ನಾನು ಉಳಿಸ್ಕೊಂಡು ಹೋಗೋದಕ್ಕೆ ಇಷ್ಟಪಡ್ತೀನಿ. ಅದೇ ರುಚಿ, ಅದೇ ಟೇಸ್ಟು, ಅದೇ ಅರೋಮ, ಅದೇ ಒಂದು ನೀಟು ಕ್ಲೀನ್ ಅನ್ನೋದೇನಿದೆ ನಾನು ಮೇಂಟೈನ್ ಮಾಡ್ಕೊಂಬಂದಿದ್ದೀನಿ. ಅದನ್ನು ಹಾಗೆ ಫಾಲೋ ಅಪ್ ಮಾಡ್ಕೊಂಡು ಬರ್ತಾನೆ ಇದ್ದೀನಿ. ಹಾಗಾಗಿ ನಿಮ್ಮೆಲ್ಲರ ಒಂದು ಆರ್ಡರ್ಸು ಕೂಡ ಹಾಗೆ ನನಗೆ ಸಿಗ್ತಾನೆ ಇದೆ. Thank you so much.
Good morning friends, ಇದು ಒಂದು ಬುಧವಾರದ ವ್ಲಾಗ್. ಇನ್ನು ಗುರುವಾರ, ಶುಕ್ರವಾರ, ಶನಿವಾರ ಇನ್ನು ಮೂರೇ ಮೂರು ದಿನ ಇದೆ ಪಿತೃಪಕ್ಷಕ್ಕೆ. ಮಕ್ಕಳಿಗೆ ಎಕ್ಸಾಮ್ ಕೂಡ ಮುಗಿಯೋದಕ್ಕೆ ಫುಲ್ ಖುಷಿಯಲ್ಲಿದ್ದಾರೆ, ಬೇಗ ಎಕ್ಸಾಮ್ ಮುಗಿದ್ರೆ ಸಾಕು ಅಂತ. ಚಿಂಟು ಈಗ ಸ್ನಾನಕ್ಕೆ ಹೋಗಿದ್ದಾನೆ, ಚೈತು ಬಂದು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನಾನು ವಾಕಿಂಗ್ ಎಲ್ಲ ಮುಗಿಸ್ಕೊಂಬಂದು ಸ್ವಲ್ಪ ರೆಸ್ಟ್ ಮಾಡಿದ್ದೀನಿ, ಎಕ್ಸಸೈಸ್ ಮಾಡಿಲ್ಲ, ಟೈಮ್ ಆಯಿತು. ಫಸ್ಟು ಮಕ್ಕಳಿಗೆ ತಿಂಡಿ ಮಾಡೋಣ ಅಂತ ಹೇಳಿ ಇಡ್ಲಿ ಜೊತೆಗೆ ಸಾಂಬಾರು. ಹಾಗೆ ಇವತ್ತು ನನ್ನ ಮಾರ್ನಿಂಗ್ ಡ್ರಿಂಕ್ ಬಂದು ಬಟರ್ ಫ್ರೂಟ್ ಸ್ಮೂತಿ. ಹ್ಞೂ ಇದು ಇವತ್ತು ಬ್ರೇಕ್ಫಾಸ್ಟ್. ಇದು ತೊಗೊಂಡು ಕುಡಿದು ಆನಂತರ ಮಕ್ಕಳೆಲ್ಲ ಹೋದ್ಮೇಲೆ ಕೆಳಗಡೆ ಕೆಲಸ ಇದೆ. ನಿನ್ನೆಯಿಂದ ಮಾಲ್ಟು, ಮೆಂತ್ಯ ಮುದ್ದೆ ಹಿಟ್ಟು ಎಲ್ಲನೂ ಕೂಡ ಪ್ರಿಪೇರ್ ಮಾಡ್ತಾ ಇದ್ದೀವಿ. ಈಗ ಹೋಗಿ ಅದನ್ನು ಮಿಲ್ಲಿಗೆಲ್ಲ ಕಳಿಸ್ಬೇಕು. ನೆನ್ನೆ ಕಂಪ್ಲೀಟ್ ಹುರಿದಿದ್ದಾಯಿತು. ಹುರಿದ್ಮೇಲೆ ಅದು ತಣ್ಣಗಾಗೋಕ್ಕೆ ತುಂಬ ಅಂದರೆ ತುಂಬಾ ಟೈಮ್ ಬೇಕು. ಯಾಕಂದರೆ ಒಂದೊಂದು ಸರಿಗೆ ನಾವು ಇಲ್ಲ ಅಂದ್ರೂ ಮೆಂತ್ಯ ಮುದ್ದೆ ಹಿಟ್ಟು ಇಪ್ಪತ್ತು ಕೆ ಜಿ ರೆಡಿ ಮಾಡಿಸುವಂಥದ್ದು ಅಷ್ಟು ಮೂವಲ್ಲಿದೆ. ಇವತ್ತು ಕೆಳಗಡೆ ಇವಾಗ ಇಪ್ಪತ್ತು ಕೆ ಜಿ ಮೆಂತ್ಯ ಮುದ್ದೆ ರೆಡಿ ಆಗಿದೆ. Multigrain millets malt ಐವತ್ತು ಕೆ ಜಿಯಷ್ಟು ಈಗ ಹುರಿದು ರೆಡಿ ಇದೆ. ಈಗ ಅದನ್ನೆಲ್ಲ ಮಿಲ್ಲಿಗೆ ಕಳಿಸಿ ಪೌಡ್ರು ಮಾಡಿಸಿ ತಣ್ಣಗಾದ್ಮೇಲೆ ಜರಡಿ ಹಿಡಿದು ಪ್ಯಾಕಿಂಗ್ ಮಾಡಿಸ್ಬೇಕು. ಇವತ್ತು ಪೂರ್ತಿ ಆ ಕೆಲಸ ಮುಗಿಸಿದ್ರೆ ಇನ್ನು ನಾನು ನನ್ನ ಕೆಲಸದಲ್ಲಿ ನಾನು ಬ್ಯುಸಿ ಆಗ್ಬೋದು. ಇನ್ನೊಂದು ತ್ರೀ ಡೇಸ್ ಹಬ್ಬ ಇರೋದ್ರಿಂದ ಯಾವುದೂ ಅಷ್ಟಾಗಿ ವರ್ಕ್ ಇಟ್ಕೊಳ್ಳೋದಿಲ್ಲ ಪಿತೃಪಕ್ಷನ ಮುಗಿಯೋವರೆಗೂ.
ಇವಾಗ ಟೈಮ್ ಬಂದು ಒಂಬತ್ತು ಹತ್ತು ಒಂಬತ್ತು ಹತ್ತಾಗಿದೆ. ನನ್ನ ಕೆಲಸ ಈಗ ಮುಗೀತು. ಫೋರ್ ಡೇಸಿಂದ back to back back to back ಕೆಲಸ ಕೆಲಸ ಅನ್ನೋದೇ ಆಗೋಗಿದೆ. ಇವತ್ತಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ ಸ್ವಲ್ಪ ನನ್ನ ಕೆಲಸನ. ಯಾಕಂದರೆ ನಾಳೆ ಗುರುವಾರ, ಶುಕ್ರವಾರ, ಶನಿವಾರ, ಇನ್ನು ಮೂರು ದಿನ ಇದೆ ನಮ್ಮ ಹಬ್ಬಕ್ಕೆ, ಪಿತೃಪಕ್ಷ ಹಬ್ಬಕ್ಕೆ. ಅದಕ್ಕೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು, ರೆಡಿ ಮಾಡ್ಕೋಬೇಕು. ಹಾಗಾಗಿ ಸುಮಾರು ಆರ್ಡರ್ಸ್ಗಳು ಇದ್ದಿದ್ದು ಎಲ್ಲ ಏನಿತ್ತು ಅದನ್ನು ಬ್ಯಾಕ್ ಟು ಬ್ಯಾಕ್ ರೆಡಿ ಮಾಡಿಸಿ ರೆಡಿ ಮಾಡಿಸಿ ಡಿಸ್ಪ್ಯಾಚ್ ಮಾಡ್ತಾನೇ ಇದ್ದೀನಿ. ಎಷ್ಟು ಬ್ಯುಸಿ ಇರ್ತೀವಿ ಸಮ್ ಟೈಮ್ಸ್ ಅಂದರೆ ಅದು ಹೇಳೋಕ್ಕಾಗಲ್ಲ. ಒಂದು ಕಡೆ ಹಬ್ಬ, ಒಂದು ಕಡೆ ಕೆಲಸ ಎಲ್ಲ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಸಮ್ ಟೈಮ್ಸ್, ಯಾವಾಗಲೂ ಅಲ್ಲ. ಬಟ್ ಆದರೂ ನಮ್ಮ ಕೆಲಸ, ನಮ್ಮ ವರ್ಕ್ನ ನಾವು ಮುಗಿಸ್ತೀವಿ. ಇದಿಷ್ಟು ಕೂಡ ಆರ್ಡರ್ಸ್ ಇತ್ತು, ಎಲ್ಲನೂ ಪಟಪಟ ಅಂತ ಹೇಳಿ ಮಾಡಿ ಮುಗಿಸಿ ಪ್ಯಾಕಿಂಗಾಗಿ ರೆಡಿ ಇದೆ. ನೋಡ್ತಾ ಇರ್ಬೋದು ಎಷ್ಟು ರೆಡಿ ಮಾಡಿಸಿದ್ದೀವಿ ಅಂತ. ಎವ್ರಿ ವೀಕ್ ಎವ್ರಿ ವೀಕ್ ಹೊಸ ಬ್ಯಾಚ್ ಪ್ರಿಪೇರ್ ಆಗ್ತಾ ಇರುತ್ತೆ. ಪ್ರತಿ ಒಂದು ಕೂಡ ಖಾಲಿ ಆಗ್ತಾ ಇದ್ದಂಗೆ ಆಗ್ತಾ ಇದ್ದಂಗೆ ರೆಡಿ ಮಾಡಿಸುವಂಥದ್ದು. ಹಾಗಾಗಿ ನೀವೇನು ನೋಡ್ತಾ ಇರ್ತೀರ, ನಾನು ಇಲ್ಲಿ ಮೇಲೆ ತೊಗೊಂಬಂದು ಇವಾಗ ಇದಿಷ್ಟು ಕೂಡ ಓವರ್ ನೈಟ್ ಕಂಪ್ಲೀಟ್ ಎಲ್ಲನೂ ಕೂಡ ಪ್ಯಾಕಿಂಗ್ ಮಾಡೋದು, ಕೊರಿಯರ್ಗೆ ಎಲ್ಲ ಪ್ಯಾಕ್ ಮಾಡಿ ತುಂಬಿಡೋದು. ಸಮ್ಟೈಮ್ಸ್ ಕೆಲಸ ಮಾಡಿ ಸಾಕಾಗಿ ಸುಸ್ತಾಗಿದ್ರೆ ನಾಳೆ ಬೆಳಿಗ್ಗೆ ಮಾಡೋದಿಲ್ಲ, ಸಾಯಂಕಾಲ ಕೊರಿಯರ್ ಮಾಡಿಬಿಡ್ತೀನಿ. ಯಾಕಂದರೆ ರಾತ್ರಿ ಎಲ್ಲ ಮತ್ತೆ ಕೂತ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೆ. ಹೇಗೋ ಆಯಿತು. ಹಿಟ್ಟೆಲ್ಲ ಜರಡಿ ಆಡ್ಬೇಕಾದ್ರೆ ಅಲ್ಲೇ ಕೂತಿರ್ತೀವಲ್ವ, ಕಣ್ಣು ನೋಡಿ ಹೆಂಗಾಗಿರುತ್ತೆ. ಎಂಥ ನೀವು ಕನ್ನಡಕ ಹಾಕ್ಕೊಳ್ಳಿ, ಎಲ್ಲ ಡಸ್ಟೇನು ಹೋಗ್ದಿರ್ತಾರೆ, ಏನೇ ಹಾಕಿದರೂ ನೋಡಿ ನನ್ನ ಕಣ್ಣು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಹೇಗಾಗಿದೆ ಅಂತ. ಅದಕ್ಕೆ ಬಂದು ಫ್ರೆಶ್ಶಾಗಿ ಸ್ನಾನ ಮಾಡೋದಾಗತ್ತೆ. ಯಾಕಂದರೆ ಕೂದಲೆಲ್ಲ, ನನ್ನ ಕೂದಲೆಲ್ಲ ಯಾಕೆ ಫುಲ್ಲು ಹೇರ್ ಫಾಲ್ ಆಗ್ತಾಯಿದೆ ಅಂದರೆ ಇದಕ್ಕೆ. ಅಂದರೆ ಹಿಟ್ಟು ಜರಡಿ ಹಿಡಿಯೋದು ಮನೇಲಿ. ಓ ನೀರು ಜಾಸ್ತಿ ಆಗಿದೆ, ಅಕ್ಕಿ ಎಲ್ಲ ನೀರು ಹರಿತಾ ಇದೆ. ನನ್ನ ಮಗಳಿಗೆ ರೈಸ್ ಇಡೋಕ್ಕೆ ಹೇಳಿದೆ, ಟೈಮ್ ಆಗೋಗುತ್ತೆ ರೈಸ್ ಇಡಮ್ಮ ಅಂತ, ನೀರು ಜಾಸ್ತಿ ಹಾಕಿಟ್ಟಿದ್ದಾರೆ ಅಲ್ಲ ಮಗಳು, ನೀರು ಜಾಸ್ತಿ ಆಗಿದೆ.
ಹೀಗೆ ನಮ್ಮ ಕೆಲಸ ದಿನನಿತ್ಯ ಇದ್ದೇ ಇರುತ್ತೆ. ಏನೇ ಕೆಲಸ ನಾನು ಹೊರಗಡೆ ಮಾಡಿದ್ರೂ ಕೂಡ ಮನೆಯಲ್ಲಿ ನಮ್ಮದೇ ಆದಂಥ ಕೆಲಸಗಳು, ಕ್ಲೀನಿಂಗ್ ಅದು ಕೂಡ ಇದ್ದೇ ಇರುತ್ತೆ. ನಿಜವಾಗ್ಲೂ ಒಂದೊಂದು ಸಾರಿ ನನಗನ್ಸುತ್ತೆ ಕೆಲ್ಸಕ್ಕೆ ಹೋಗಿ ದುಡಿಯೋ ಹೆಣ್ಮಕ್ಳಿಗೆ ದೊಡ್ಡ ನಮಸ್ಕಾರ ಮಾಡಬೇಕು. ಯಾಕಂತ ಅಂದರೆ ಮನೆ ಮೇಂಟೈನ್ ಮಾಡಬೇಕು, ಜೊತೆಗೆ ಹೊರಗಡೆನೂ ಹೋಗಿ ದುಡಿಬೇಕು, ಜೊತೆಗೆ ಮನೇಲೂ ಬಂದು ಮತ್ತೆ ದುಡಿಬೇಕಲ್ವ. ಎಷ್ಟು ಇರುತ್ತೆ ಹೆಣ್ಮಕ್ಳಿಗೆ ಅಂದರೆ ನಿಜವಾಗ್ಲೂ ಹೆಣ್ಮಕ್ಳು ಒಂದೊಂದ್ಸರಿ ತುಂಬ ಸ್ಟ್ರಾಂಗ್ ಅಂತ ಅಂತೀನಿ. ಜೊತೆಗೆ ಹೆಣ್ಮಕ್ಳಿಗೆ ಇರುವಷ್ಟು ತಾಳ್ಮೆ ಅಥವಾ ಹೆಣ್ಮಕ್ಳಿಗೆ ದೇವ್ರು ಕೊಟ್ಟಿರುವಂತಹ ಒಂದು ಶಕ್ತಿ ಬೇರೆ ಯಾರಿಗೂ ಇಲ್ಲ ಅಂತ ಅನ್ನೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರು ಕಷ್ಟಪಡುವಷ್ಟು ಅಥವಾ ಅವರು ಮಾಡುವಷ್ಟು ಬೇರೆ ಯಾರೂ ಅವ್ರ ಕೆಲಸನ ಮಾಡೋದಕ್ಕೆ ಆಗೋದೇ ಇಲ್ಲ. ಅದಕ್ಕೆ ಅನ್ನೋದು ಯಾವತ್ತಿದ್ರೂ ನಾವು ನಮ್ಮಮ್ಮನ ಕೆಲಸ ನಾವು ಮಾಡೋಕ್ಕಾಗಲ್ಲ, ಅಥವಾ ನಾವು ಮಾಡೋ ಕೆಲಸ ನಮ್ಮ ಮಕ್ಕಳು ಮಾಡೋಕ್ಕಾಗಲ್ಲ. ಅದು ಈಗಿನ ಒಂದು ಜನ್ರೇಷನ್ ಹೋಗ್ತಾ ಹೋಗ್ತಾ ಆ ರೀತಿಯಾಗಿರೋದು. ನಾವು ಇಷ್ಟು ಕೆಲಸ ಮಾಡೋದಕ್ಕೆ ದೊಡ್ಡದು ಅಂತ ಅಂತೀವಿ, ಬಟ್ ಹೊರಗಡೆ ಹೋಗಿ ದುಡ್ದು ಅಥವಾ ಹೊಲದಲ್ಲೆಲ್ಲ ದುಡ್ದು ಮನೇಲೂ ಬಂದು ಮಾಡುವಂಥ ಎಷ್ಟೋ ಹೆಣ್ಮಕ್ಳಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅನ್ನಬೇಕು.
ನಾನು ಅಷ್ಟೇ ಹೊರಗಡೆ ಎಲ್ಲ ಕೆಲಸ ಮಾಡಿ ಮುಗಿಸಿ, ಅಂದರೆ ನನ್ನ ಒಂದು ಮಾಲ್ಟಿ ಕೆಲಸ ಏನಿದೆ ಎಲ್ಲ ಮುಗಿಸಿ ಬಂದಮೇಲೆ ಮನೆ ಹೇಗಿರುತ್ತೆ ಅಂದರೆ, ಒಂದು ಕಡೆ ಬಟ್ಟೆ ಎಲ್ಲ ವಾಶ್ ಮಾಡೋದಿರುತ್ತೆ, ಅದನ್ನು ವಾಶ್ಗೆ ಹಾಕಬೇಕು. ಮತ್ತು ವಾಶ್ ಮಾಡಿಟ್ಟಿರೋದು ಮಡ್ಚಿಡೋದಿರುತ್ತೆ, ಅದನ್ನೆಲ್ಲ ಮಡ್ಚಿ ಎತ್ತಿಡಬೇಕು. ಈಗ ಮಕ್ಳಿಗೆ ಎಕ್ಸಾಮ್ ಇರೋದ್ರಿಂದ ಅವ್ರು ಏನೂ ಯಾವುದು ಕೆಲಸ ನಾನು ಮಾಡ್ಸೋಕ್ಕೆ ಹೋಗೋದಿಲ್ಲ, ಎಲ್ಲ ನಾನೇ ಮಾಡ್ಕೊಳ್ತೀನಿ. ಆನಂತರ ಬಂದರೆ ಇಲ್ಲಿ ಅಡುಗೆ ಮನೇಲಿ ನೋಡಿದ್ರೆ ಏನು ನಮ್ಮ ಮನೆಯವರೇನೋ ಟೀ ಮಾಡ್ಕೊಳಕ್ಕೆ ಹೋಗಿರ್ತಾರೆ, ಎಲ್ಲ ಅದನ್ನು ಗಲೀಜು ಮಾಡಿಟ್ಟಿರ್ತಾರೆ, ಉಕ್ಕಿಸ್ಬಿಟ್ಟಿರ್ತಾರೆ, ಅಥವಾ ರೈಸ್ ಮಾಡೋಕೆ ಹೋಗೆಲ್ಲ ಉಕ್ಕೋಗಿರುತ್ತೆ. ಕಂಪ್ಲೀಟ್ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡುವಂಥದ್ದಿರುತ್ತೆ.
ಒಂಬತ್ತು ಮುಕ್ಕಾಲು ನಮ್ಮ ಕೆಲಸ ಎಲ್ಲ ಆಲ್ಮೋಸ್ಟ್ ಮುಗೀತು. ಊಟಕ್ಕೆ ಕೊಟ್ಟಿದ್ದೀವಿ, ಊಟ ಮಾಡ್ತಾ ಇದ್ದಾರೆ. ಅವರಿಗೆ ಡೈನಿಂಗ್ ಟೇಬಲ್ ಇದ್ದರೂ ಕೂಡ ಡೈನಿಂಗ್ ಟೇಬಲ್ ಮೇಲೆ ತಿನ್ನೋವಂತಹ, ಅಲ್ಲೇನು ಗಲೀಜಾದರೆ ಅಲ್ಲಿ ಯಾರು ಒರೆಸ್ತಾರೆ?
ಇವಾಗ ಎಷ್ಟು ವರ್ಷದಲ್ಲ ಅಂತ ಕೆಳಗಡೆ ಬಂದ್ವಿ.
ನಾನೇ ತಾನೇ ಒರೆಸೋದು ಅಲ್ಲೂ. ಏ ನೀವು ಒರೆಸ್ತೀರಾ? ಒಂದು ತುತ್ತು ಅನ್ನ ಬಿದ್ರೂ ಅದು ಒರೆಸಿರ್ತೀರಾ? ಇಲ್ಲ, ನಾವೇ ಒರೆಸೋದು. ಅದೇ ಮಳೆ ಬರ್ತಾಯಿದೆ ಹೊರಗಡೆ, ಶೀತ ಆಗಿದೆ ಚೈತನ್ಯಂಗೆ, ಆದರೂ ಅದೇನೋ ಅಭ್ಯಾಸ ಆಗೋಗಿದೆ ಫ್ರೆಂಡ್ಸ್. ಟಿ ವಿ ಹಾಕದೆ ಹೋದ್ರೂ ಕೂಡ ಟಿ ವಿ ಮುಂದೆ ಹಿಂಗೆ ಕೂತು ತಿನ್ನುವಂಥದ್ದು ಅಭ್ಯಾಸ, ಏನು ಮಾಡೋಕ್ಕಾಗಲ್ಲ. ಇವಾಗ ನನ್ನ ಅಡುಗೆ ಮನೆ ನೋಡೋಕೆ ನೋಡಿ ಒಂದು ಖುಷಿ ಥರ ಇದೆ. ಎಲ್ಲ ತೊಳೆದು ಬೆಳಗಿ ಎಲ್ಲ ಒರೆಸಿ, ನನ್ನ ಗ್ಯಾಸ್ ಸ್ಟವ್ ನೋಡೋಂಗಿರಲಿಲ್ಲ, ಅದನ್ನೆಲ್ಲ ಕಂಪ್ಲೀಟ್ ಕ್ಲೀನ್ ಮಾಡಿ, ಹಾಗೆ ನಾಳೆ ಫಸ್ಟು ಕಜ್ಜಾಯ ಪಾಕ ತೆಗಿಬೇಕು. ಹಾಗಾಗಿ ಬೆಳಗ್ಗೆನೇ ಅಕ್ಕಿನ ನೆನೆಸಿಟ್ಟಿದ್ದೆ. ಬೆಳಗ್ಗೆಯಿಂದ ಇವಾಗ ಒಂದು ಮೂರು ಸರಿ ತೊಳೆದು ನೀರು ಚೇಂಜ್ ಮಾಡಿ ಚೇಂಜ್ ಮಾಡಿ ಇಟ್ಟಿದ್ದೀನಿ. ಎಲ್ಲ ಕೆಲಸನೂ ಕೂಡ ಆಲ್ಮೋಸ್ಟ್ ಮುಗೀತು. ಅಲ್ಲೂ ಕೆಲಸ ಮಾಡಿ ಬಂದು, ಕೆಳಗಡೆನೂ ಕೆಲಸ ಮುಗಿಸಿ ಬಂದು, ಮನೇಲೂ ಒಂದೆರಡು ನಿಮಿಷನೂ ಕೂತ್ಕೊಳ್ದಂಗೆ ನಮ್ಮ ಕೆಲಸ ಇರುತ್ತೆ. ಹೊರಗಡೆ ಮಳೆ ಶುರುವಾಗಿದೆ. ಬೆಳಗ್ಗೆಯಿಂದ ಸ್ವಲ್ಪ ಬಿಸಿಲು ಸೆಕೆ ಅನ್ನೋ ಥರನೇ ಇತ್ತು. ಫೈನಲಿ ಮಳೆ ಬಂತು. ಈಗ ಒಂದು ಸ್ವಲ್ಪ ವಾತಾವರಣ ತಣ್ಣಗಾಗತ್ತೆ ಅಂತ ಅನಿಸುತ್ತೆ. ನಾನ್ ಸ್ಟಾಪ್ ಬಂದು ಸ್ವಲ್ಪ ಬಿಡುವು ತೊಗೊಳ್ದಂಗೆ ಕೆಲಸ ಮಾಡಿದ್ದು. ಈಗ ಏನು ಬೇರೆ ಕೆಲಸ ಮಾಡೋಕ್ಕೆ ಹೋಗಲ್ಲ, ಕಣ್ ತುಂಬ ನಿದ್ದೆ ಮಾಡ್ತೀನಿ. ನನ್ನ ಕಣ್ಣು ಕೆಳಗಡೆ ನೋಡಿ ಎಷ್ಟು ಡಾರ್ಕ್ ಸರ್ಕಲ್ ಆಗಿದೆ, ಯಾಕಂದರೆ ನಿದ್ದೆ ಇಲ್ಲದೆ. ವರ್ಕ್ ಜಾಸ್ತಿ ಆದಷ್ಟು ನಿದ್ದೆ ಕಡಿಮೆ ಆಗುತ್ತೆ, ಥರ ಕಣ್ಣು ಕೆಳಗಡೆ ಎಲ್ಲ ಡಾರ್ಕ್ ಸರ್ಕಲ್ ಶುರುವಾಗುತ್ತೆ. ಇವಾಗ ಸ್ವಲ್ಪ ಹೊತ್ತು ಕೂತಿದ್ದು ಹಾಂ ವಿಡಿಯೋ ಎಡಿಟಿಂಗ್ ಮಾಡೋಕ್ಕಾದರೆ ಮಾಡಿಬಿಟ್ಟು ಊಟ ಮಾಡಿ ಹೋಗಿ ಮಲ್ಕೊಂಡ್ಬಿಡ್ತೀನಿ. ಇನ್ನು ಉಳ್ದಿದ್ದು ನಾಳೆ ನೋಡ್ಕೊಳ್ಳೋಣ ಅಷ್ಟೆ.